ಎಸ್, ಏನು ಇವತ್ತು ದಾವಣಗೆರೆಯ ಮಧ್ಯಭಾಗದಲ್ಲಿರ್ತಕ್ಕಂಥ ಈ ಒಂದು ದುರ್ಗಾಂಬಿಕಾ ಜಾತ್ರೆಯ ಪ್ರಯುಕ್ತವಾಗಿ ವಿಶೇಷವಾಗಿ ಕುಸ್ತಿ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈಗ ಕುಸ್ತಿ ಪಂದ್ಯಾವಳಿಗೆ ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದ ಕ್ರೀಡಾಪಟುಗಳು ಆಗಮಿಸಿದ್ದಾರೆ. ಹಾಗೂ ಈ ಒಂದು ಕುಸ್ತಿಯನ್ನು ನೋಡಲಿಕ್ಕೆ ಕ್ರೀಡಾ ಅಭಿಮಾನಿಗಳು ಕೂಡ ಈಗಾಗಲೇ ವೇದಿಕೆ ಹತ್ರ ಸಜ್ಜಾಗಿ ಕೂತ್ಕೊಂಡಿದ್ದಾರೆ. ಬನ್ನಿ, ಈ ಕಂಪ್ಲೀಟ್ ವರದಿಯನ್ನು ನಿಮಗೆ ತೋರಿಸುವಂತ ಕೆಲಸವನ್ನು ಮಾಡ್ತಾರೆ. ತಾವು ಗಮನಿಸ್ತಿರ್ಬೋದು, ಸಾಕಷ್ಟು ರಾಜ್ಯ ಮಟ್ಟದ ಕ್ರೀಡಾಪಟುಗಳು ಈಗಾಗಲೇ ಅಂಕಣಕ್ಕಿಳಿದು ಕುಸ್ತಿಯನ್ನ ಆಡ್ತಕ್ಕಂಥ ಒಂದು ದೃಶ್ಯ ಇರ್ಬೋದು. ಅದ್ರ ಜೊತೆಗೆ ಈ ಒಂದು ಕ್ರೀಡಾ ಅಭಿಮಾನಿಗಳು ಆಡ್ತಕ್ಕಂಥ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತ ಕ್ರೀಡಾ ಅಭಿಮಾನಿಗಳು ಒಂದ್ ಕಡೆ ಇದ್ದಾರೆ. ತಾವು ಕೂಡ ಗಮನಿಸ್ತಾ ಇದ್ದಾರೆ ವಿಡಿಯೋಗಳಲ್ಲಿ. ಈಗ ಬಹುಶಃ ಈ ಒಂದು ಕುಸ್ತಿ ಮೂರು ದಿನಗಳ ಕಾಲ ನಿರಂತರವಾಗಿ ನಡೆಯುತ್ತದೆ. ದಾವಣಗೆರೆಯಲ್ಲಿರ್ತಕ್ಕಂಥ ಶ್ರೀ ದುರ್ಗಾಂಬಿಕಾ ದೇವ ದೇವಸ್ಥಾನದ ಸಮಿತಿಯವರು ಈ ಒಂದು ರಚನೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಬಟ್ನಲ್ಲಿ ಇವತ್ತು ಮತ್ತು ನಾಳೆ ನಾಡ್ದು ಮೂರು ದಿನಗಳ ಕಾಲ ನಿರಂತರವಾಗಿ ಈ ಒಂದು ಕುಸ್ತಿಯನ್ನು ನಡೆಯುತ್ತೆ ಅಂತ ಹೇಳ್ಬೋದು. ಈ ಒಂದು ಕುಸ್ತಿಯಲ್ಲಿ ಸಾಕಷ್ಟು ಆ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋದಂತ ಕ್ರೀಡಾಪಟುಗಳು ಕೂಡ ಆಗಮಿಸಿದ್ದಾರೆ ಅಂತಾನೆ ಹೇಳ್ಬೋದು. ಬನ್ನಿ, ಹಾಗಾದ್ರೆ ಈ ಒಂದು ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ತೋರಿಸ್ತೀನಿ.
ಶ್ರೀ ದುರ್ಗಾಂಬಿಕಾ ದೇವಿ ಜಾತ್ರಾ ಮಹೋತ್ಸವ ನಗರದ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗಳಿಗೆ ಚಾಲನೆ. ನಗರ ದೇವತೆ ಶ್ರೀ ದುರ್ಗಾಂಬಿಕಾ ದೇವಿಯ ಜಾತ್ರೆ ಪ್ರಯುಕ್ತ ದಾವಣಗೆರೆ ನಗರದ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗಳಿಗೆ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಲನೆ ನೀಡಲಾಯಿತು. ಪಂದ್ಯಾವಳಿಯಲ್ಲಿ ರಾಜ್ಯದ ಬಳ್ಳಾರಿ, ಬಾಗಲಕೋಟೆ, ಧಾರವಾಡ, ಹುಬ್ಬಳ್ಳಿ ಸೇರಿದಂತೆ ಅನೇಕ ಜಿಲ್ಲೆಯ ಮತ್ತು ಮಹಾರಾಷ್ಟ್ರ, ಹರಿಯಾಣ, ಪಂಜಾಬ್ ಸೇರಿದಂತೆ ಇತರೆ ರಾಜ್ಯದ ಕುಸ್ತಿಪಟುಗಳು ಪಾಲ್ಗೊಂಡಿದ್ದಾರೆ. ಕುಸ್ತಿ ಪಂದ್ಯಾವಳಿಯನ್ನು ನೋಡಲು ಸಾವಿರಾರು ಜನರು ಭಾಗವಹಿಸಿದ್ದು, ಪೊಲೀಸ್ ಬಂದೋಬಸ್ತ್ ಅನ್ನು ಒದಗಿಸಲಾಗಿದೆ. ಈ ವೇಳೆ ಮಾತನಾಡಿದ ರಾಜ್ಯ ಕುಸ್ತಿಪಟುಗಳ ಸಂಘದ ಅಧ್ಯಕ್ಷ ಬಿ ವೀರಣ್ಣ ಅವರು, ಕುಸ್ತಿ ಪಂದ್ಯಾವಳಿಯಲ್ಲಿ ವಿಕ್ಕಿ ಪೈಲ್ವಾನ್, ಸುಮಿತ್ ಸೇರಿದಂತೆ ಹೆಸರಾಂತ ಕುಸ್ತಿ ಪೈಲ್ವಾನರು ಭಾಗವಹಿಸಲಿದ್ದಾರೆ ಎಂದರು.
ಹೆಸರು ವೀರೇಶ್ ಪೈಲ್ವಾನ್ ಅಂತೇಳಿ, ಮಹಾನಗರ ಪಾಲಿಕೆ ಸದಸ್ಯರು. ನಾವು ಇದೇ ಗಡಿಯಲ್ಲಿ ಇದೇ ಮಣ್ಣಲ್ಲೇ ಬೆಳೆದು ಹೆಸರಾಂತ ಪೈಲ್ವಾನರಾಗಿದ್ದೀವಿ. ರಾಜ್ಯ ರಾಷ್ಟ್ರ ಮಟ್ಟದಲ್ಲೆಲ್ಲ ಕುಸ್ತಿ ಮಾಡಿದ್ದೀವಿ. ಈ ಪ್ರತಿ ವರ್ಷ ಅಂತ ಈ ವರ್ಷ ದುರ್ಗಮ್ಮನ ಜಾತ್ರೆಗೆ ಒಂದು ಐನೂರು ಕುಸ್ತಿಪಟುಗಳನ್ನು ಹೊರಗಡೆಯಿಂದ ಕರೆಸೋವಂಥ ಪ್ರಯತ್ನ ಮಾಡಿದ್ದೀವಿ. ಹರಿಯಾಣದವ್ರು ಇದ್ದಾರೆ, ಡೆಲ್ಲಿಯವ್ರು ಬರ್ತಾರೆ, ಮಹಾರಾಷ್ಟ್ರದವ್ರು ಬರ್ತಾರೆ, ಕರ್ನಾಟಕದವ್ರು ಇದ್ದಾರೆ, ಅದೇ ರೀತಿ ಪಂಜಾಬ್ನವರು ಬರ್ತಾಯಿದ್ದಾರೆ. ಇವತ್ತಿನ ದಿನ ಕ್ರೀಡಾಪಟು ಈ ಕುಸ್ತಿ ಒಂದು ನಶಿಸಿ ಹೋಗ್ತಾ ಇರ್ತಕ್ಕಂಥ ಕಾಲದಲ್ಲಿ ನಾವು ಕುಸ್ತಿಯನ್ನು ಉನ್ನತ ಸ್ಥಾನದಲ್ಲಿ ತಗೊಂಡು ಹೋಗ್ಬೇಕಂತೇಳಿ ನಮ್ಮ ರಾಜ್ಯ ಕುಸ್ತಿ ಕಮಿಟಿಯಿಂದನೂ ಸಹ ಇದಕ್ಕೆ ಪ್ರೋತ್ಸಾಹ ಕೊಡೋ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈ ಕುಸ್ತಿಗೆ ಹೆಸರಾಂತ ಪೈಲ್ವಾನ್ ಅಂತ ಪೈಲ್ವಾನ್ರುಗಳು ಬರ್ತಿದ್ದಾರೆ, ಮಹಾರಾಷ್ಟ್ರದಿಂದ ಬರ್ತಿದ್ದಾರೆ, ಕೊಲ್ಹಾಪುರದಿಂದ ಬರ್ತಿದ್ದಾರೆ, ಹರಿಯಾಣದಿಂದ, ಡೆಲ್ಲಿಯಿಂದನೂ ಸಹ ಬರ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷ ಪದ್ಧತಿಯಂತೆ ಪ್ರತಿ ವರ್ಷ ಮೂರು ದಿನ ಮೂರು ದಿನ ಕಾಲ ಬಯಲು ಜಂಗಿ ಕುಸ್ತಿಗಳು ನಡೀತಿದೆ. ಅನೇಕ ಪೈಲ್ವಾನ್ರಿಗೆಲ್ಲ ಆಗಮಿಸಿದ್ದಾರೆ. ಹರಿಯಾಣ, ಪಂಜಾಬ್, ಡೆಲ್ಲಿ, ಉತ್ತರ ಪ್ರದೇಶ್ ಹಾಗೂ ಮಹಾರಾಷ್ಟ್ರ, ಅನೇಕ ಕಡೆಯಿಂದ, ಕರ್ನಾಟಕ ಎಲ್ಲ ಕಡೆಯಿಂದ ಪೈಲ್ವಾನರಿಗೆಲ್ಲ ಆಗಮಿಸಿದ್ದಾರೆ. ತಮಗೆ ಗೊತ್ತಿದ್ದಂಗೆ ಸುಮಾರು ಐತಡೆ ಒಂದು ಸಾವಿರಕ್ಕೂ ಹೆಚ್ಚು ಪೈಲ್ವಾನರು ಬರುವ ನಿರೀಕ್ಷೆ ಇದೆ ಟೋಟಲ್. ಹಂಗಾಗಿ ಕುಸ್ತಿಯ ಭಾಳ ಜಿದ್ ಭಾಳ ಜಿದ್ದಾಜಿದ್ದಿ ಕುಸ್ತಿಗಳು ನಡೀತವೆ ಮೂರು ದಿನಗಳ ಕಾಲ. ಕೊನೆ ದಿನಗಳ ಕಾಲ ಗದಿ ಕುಸ್ತಿ, ಅದ್ರ ಮೇಲೆ ಹಣ ಹಣವನ್ನು ಕೊಡಲಾಗುತ್ತದೆ. ಕಮಿಟಿ ತೀರ್ಮಾನ ಮಾಡಿ ಹಣ ಕೊಡಲಾಗುತ್ತೆ. ಕಮಿಟಿ ತೀರ್ಮಾನ ಮಾಡಿ ಹಣ ಕೊಡಲಾಗುತ್ತೆ. ಒಳ್ಳೆಯ ಜೊತೆಗೆ ಒಳ್ಳೊಳ್ಳೆ ಜೊತೆ ಕುಸ್ತಿ ಪೈಲ್ವಾನರಿಗೂ ಒಳ್ಳೊಳ್ಳೆ ದುಡ್ಡು ಕೊಡೋ ವ್ಯವಸ್ಥೆ ಮಾಡೇವಿ ಕಮಿಟಿಯ ಪರವಾಗಿ. ಹಂಗಾಗಿ ಕುಸ್ತಿ ಕುಸ್ತಿ ಅಂದ್ರೆ ದುರ್ಗಾಂಬಿಕೆ ಜಾತ್ರೆ ಅಂದ್ರೆ ಕುಸ್ತಿ ಇದ್ದಂಗೆ, ಕುಸ್ತಿ ಅಂದ್ರೆ ದುರ್ಗಾಂಬಿಕೆ ಜಾತ್ರೆ ಕ- ಕು- ಜಾತ್ರೆ ಅಂದ್ರೆ ಕುಸ್ತಿ ಇದ್ದಂಗೆ ದಾವಣಗೆರೆಯಲ್ಲಿ.
ಸರ್, ಈಗ ವಿಶೇಷವಾಗಿ ಪುಟಾಣಿ ಮಕ್ಕಳೆಲ್ಲ ಆಡ್ತಾರೆ, ಅವ್ರಿಗೇನು ಪ್ರೈಸಸ್ ಮಾಡ್ತಾ ಇದ್ದಾರೆ?
ಹ್ಞೂ ಸರ್. ಸರ್, ದುಡ್ಡು ಎಲ್ಲ ಹಣಕಾಸು ಕೊಡ್ತಾರೆ ಅವ್ರಿಗೆ. ಯಾಕಂದ್ರೆ ಮುಂದೆ ಬೆಳೆ ಬಿಡ್ರಲ್ಲ, ಅವ್ರಿಗೆ ಉತ್ತೇಜನ ಕೊಡ್ಬೇಕಲ್ಲ ನಾವು. ಸಣ್ಣ ಸರ್, ಈಗ ವಯಸ್ಸಿಲ್ಲದಕ್ಕೆ ಆರು ವರ್ಷದಿಂದ ಎಂಟು ವರ್ಷದಿಂದ ಹಿಡಿದು ಹೆಚ್ಚಿಗೆ ಮೂವತ್ತು ವರ್ಷ ತನಕ ಒಳ್ಳೊಳ್ಳೆ ಪೈಲ್ವಾನ್ ಬರ್ತಾರೆ. ಯಾಕಂದ್ರೆ ನಮಗೆ ಕುಸ್ತಿ ಅನುಭವ ಇರೋದ್ರಿಂದ, ನಾವು ಕುಸ್ತಿ ಪೈಲ್ವಾನ್ ಜೊತೆ ಟಚ್ ಇರೋದ್ರಿಂದ, ನಾವು ಕುಸ್ತಿ ಸಂಘ ರಾಜ್ಯ ಅಧ್ಯಕ್ಷರಾಗಿ ಸುಮಾರು ಈಗ ಆರು ತಿಂಗಳಾಯ್ತು. ರಾಜ್ಯ ಕುಸ್ತಿ ಸಂಘದ ಅಧ್ಯಕ್ಷರಾಗಿ ನಾವು ಕುಸ್ತಿ ಬಳಸಬೇಕು ಉಳಿಸ್ಬೇಕಂತಂದು ನಾವು ಭಾಳ ಶ್ರಮ ಪಡ್ತಿದ್ದೇವೆ.
ಪೈಲ್ವಾನ್ ಯಾರು ಚೆನ್ನಾಗಿರೋರು ಯಾರು ಬಂದಿಲ್ಲ ಸರ್ ಈಗ?
ಸರ್, ಇಂಟರ್ನ್ಯಾಷನಲ್ ಪೈಲ್ವಾನ್ ಅಂದ್ರೆ ವಿಕ್ಕಿ ವಿಕ್ಕಿ ಅಂತಂದು, ಇಂಟರ್ನ್ಯಾಷನಲ್ ವಿಕ್ಕಿ ಅಂತಂದು ಅವ್ರು ಡೆಲ್ಲಿ ಪೈಲ್ವಾನ್ರು, ಅವ್ರು ಬಂದು ಇಲ್ಲಿ ಉಳ್ಕೊಂಡಿದ್ದಾರೆ. ಅದೇ ರೀತಿ ಇನ್ನೂ ಭಾಳ ಜನ ಪೈಲ್ವಾನ್ರು ಬರತ್ತಾರೆ. ಸುಮಿತ್ ಅಂತಂದು ಅವರು ಡೆಲ್ಲಿ ಹರಿಯಾಣದವ್ರು ಬಂದಾರೆ. ನ್ಯಾಷನಲ್ ಪ್ಲೇಯರ್ ಎಲ್ಲ, ಇಂಟರ್ನ್ಯಾಷನಲ್ ಪ್ಲೇಯರ್, ನ್ಯಾಷನಲ್ ಪ್ಲೇಯರ್ ಎಲ್ಲ ಬಂದು ಇಳ್ಕೊಂಡಿದ್ದಾರೆ. ಪಿ ಜೆ ಹೋಟ್ಲ ಬೇಕಾದ್ರೆ ನೋಡ್ಬೋದು. ಇನ್ನೂ ಮಹಾರಾಷ್ಟ್ರದಿಂದ ಡೆಲ್ಲಿಯಿಂದ ಪೈಲ್ವಾನ್ ಬರೋ ಭಾಳ ಜನ ನಾವು ಕರ್ಸೋ ವ್ಯವಸ್ಥೆ ಮಾಡೇವಿ. ಹಂಗಾಗಿ ದಾವಣಗೆರೆ ಕುಸ್ತಿ ಕಲೆ ಉಳಿಸ್ಬೇಕು ಬೆಳೆಸ್ಬೇಕು ಅಂತಂದು ನಾವು ಸಹ ಕೈಲಾದ ಸಹಾಯ ಸಹಾಯ ಸಹಕಾರ ಮಾಡ್ಕೊಂತ ಪೈಲ್ವಾನನ್ನ ಜೊತೆಯಲ್ಲಿರೋದ್ರಿಂದ ದಾವಣಗೆರೆ ನಗರಕ್ಕೆ ಮತ್ತು ಜಲ್ಲಿ ಬಂದಂಥ ಎಲ್ಲ ಪ್ರೇಕ್ಷಕರು ಒಳ್ಳೊಳ್ಳೆ ಕುಸ್ತಿ ಆಡ್ತಾರನ್ನ ನಮ್ಮ ದಾವಣಗೆರೆ ಸರ್ ರಾಜ್ಯ ಹೊರ ರಾಜ್ಯಕ್ಕೆ ಹೋಗ್ಬೇಕಂತ ನಾವೆಲ್ಲ ಅವರಿಂದ ಒಳ್ಳೊಳ್ಳೆ ಕುಸ್ತಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಇಲ್ಲಿಗೆ ಮಿನಿಸ್ಟರ್ ಅವರು ಅಥವಾ
ಸರ್, ಬಿ ವೀರಣ್ಣ ಅಂತ ಮುನ್ಸಿಪಲ್ ಮಾಜಿ ಅಧ್ಯಕ್ಷರು, ರಾಜ್ಯ ಸಂಘದ ರಾ- ರಾಜ್ಯ ಕುಸ್ತಿ ಸಂಘದ ಅಧ್ಯಕ್ಷರು.
ಮೂರು ದಿನನೂ ಪ್ರಸಾದ ವ್ಯವಸ್ಥೆ ಮಾಡಿದಾರೆ ಭಗವಾನ್.
ಇಲ್ಲ ಸರ್.
ಮಿನಿಸ್ಟರ್ ಮಲ್ಲ ಮಲ್ಲಿಕಾರ್ಜುನ್ ಬರ್ಬೋದು, ಶಿವಶಂಕರ ಬರ್ಬೋದು. ಈಗ ಯಾಕಂದ್ರೆ ಇದು ಏನು ನೀತಿ ಸಮಿತಿ ಬರ್ತಾರಲ್ಲ ಗೊತ್ತಿಲ್ಲ, ಶಂಕರಪ್ಪರಂತೆ ಬಂದೇ ಬರ್ತಾರೆ ಕೊನೆ ದಿನ.
ಕೂಡ ಬಂದಿದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಆ, ಕುಸ್ತಿಯನ್ನು ವೀಕ್ಷಣೆ ಮಾಡ್ತಕ್ಕಂಥವ್ರು ಒಂದ್ ಕಡೆ ಇದ್ರು. ಅದರಲ್ಲೂ ಆ, ಸಾಕಷ್ಟು ಪುಟ್ಟ ಪುಟ್ಟ ಮಕ್ಕಳು ಕೂಡ, ಅಂದ್ರೆ ಎಂಟು ವರ್ಷದಿಂದ ಮಕ್ಕಳು ಕೂಡ ಈ ಒಂದು ಕ- ಕ್ರೀಡೆಯಲ್ಲಿ ಭಾಗವಹಿಸಿದ್ರು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಇದು J K T V Kannada, ನಿಮ್ಮದೇ ವಾಹಿನಿ.